ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಶುಕ್ರವಾರ, ಶುಕ್ರವಾರದ ಮುಂಜಾನೆಯ ಶುಭೋದಯ ಎಲ್ಲರಿಗೂ ಕೂಡ. ಇವತ್ತಿನ ದಿನ ಏನು ಮಾಡೋದು ಅಂದರೆ, ಒಂದು ವಿಶೇಷವಾದಂಥ ಅಡುಗೆನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ, ಕಡಲೆಬೇಳೆದ ಬೆಲ್ಲದ ಬೇಳೆ ಅಂತೇಳಿ ಹೇಳ್ತಾರೆ ಅದನ್ನು, ಮತ್ತು ಕುಚ್ಚುಗಡುಬು ಅಂತೇಳಿ ಹೇಳ್ತಾರೆ. ಅದನ್ನು ನಾನು ಇವತ್ತು ಮಾಡಿ ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಮಾಡೋದೇನು ಕಷ್ಟ ಏನಿಲ್ಲ, ಸಿಂಪಲ್ಲಾಗಿ ಮಾಡ್ಬೋದು, ತುಂಬ ರುಚಿಕರವಾಗಿರುತ್ತೆ. ಇದನ್ನು ಕೆಲವೊಬ್ಬರು ಮನೆಯಲ್ಲಿ ಮಾಡ್ತಿರ್ಬೋದು ಈಗಾಗಲೇ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಇರೋರು ನೋಡ್ಕೊಳ್ಳಿ, ನೀವು ಕೂಡ ಮಾಡಿಕೊಂಡು ಊಟ ಮಾಡಿ, ತುಂಬಾ ರುಚಿಕರ ಆಗುತ್ತೆ. ಅದಕ್ಕೆ ಮೊದಲು ಏನು ಮಾಡಬೇಕು, ಅದಕ್ಕೆ ಏನೇನು ಬೇಕು ಅನ್ನೋದನ್ನು ನಾವೀಗ ನೋಡೋಣ, ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋ ನೋಡಿ. ನನ್ನ ವೀಡಿಯೋಸ್ನೆಲ್ಲದನ್ನು ಇದೇ ರೀತಿ ಫಾಲೋ ಮಾಡ್ತಾಯಿರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಒಂದು ಬಟ್ಲ ಕಡಲೆಬೇಳೆನ ತೊಗೊಂಡಿನಿ. ಈ ಕಡಲೆಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಒಂದು ನಾಲ್ಕು ವಿಸಿಲನ್ನ ಹೊಡೆಸ್ಕೋಬೇಕು. ಈಗ ಕುಕ್ಕರ್ಗೆ ಬೇಳೆನ ತೊಳೆದ್ಬಿಟ್ಟು ಬೇರೆ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನು ಎಣ್ಣೆನ ಹಾಕ್ಕೊಳ್ಳೋಣ. ಹಾಕಿ ಈಗ ಮುಚ್ಚಳ ಮುಚ್ಚಿ ನಾಲ್ಕು ವಿಸಿಲನ್ನು ಹೊಡೆಸೋಣ. ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಗೋಧಿ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿಬಿಟ್ಟು ಈಗ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಂಡು ಬರೋಣ. ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೊಂಡಿದ್ದೀವಿ. ಈಗ ಇದನ್ನು ನೆನೆಯೋಕೆ ಒಂದು ಪ್ಲೇಟ್ ಮುಚ್ಚಿ ಇಟ್ಟುಬಿಡೋಣ. ಈಗ ಇದು ನಾಲ್ಕು ವಿಸಿಲು ಆಗ್ಯದ, ಆರಿ ಎಲ್ಲದನ್ನು ಆರಿ ತಣ್ಣಗಾಗ್ಯದ. ಈಗ ಇದನ್ನು ಓಪನ್ ಮಾಡಿ ನೋಡೋಣ. ನೋಡ್ರಿ, ಬೇಳೆ ಎಲ್ಲ ಈ ರೀತಿಯಾಗಿ ಚೆನ್ನಾಗಿ ಕುದ್ದುಕೊಂಡೈತಿ ನೋಡಿ, ಈ ರೀತಿ ಚೆನ್ನಾಗಾಗ್ಯದ. ಈಗ ಇದನ್ನು ನೀರೆಲ್ಲ ಬಸ್ಕೊಂಡು ಸ್ವಲ್ಪ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ಈಗಿದೆ ಬೇಳೆಗೆ ನೀರಿರೋದೆಲ್ಲದನ್ನು ಬಸ್ಕೊಂಡಿದ್ದೀನಿ ನೋಡಿ. ಒಂದನೇ ನೀರಿಲ್ಲದೆ ಈ ರೀತಿಯಾಗಿ ಬಸ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಪೂರ್ತಿನೂ ಪೂರ ಸಣ್ಣನೂ ಬೇಡ, ಹಾಗೇನೂ ಬೇಡ, ಸ್ವಲ್ಪ ಮಾಡಿಕೊಂಡ್ರೆ ಸಾಕು. ಯಾಕೆಂದರೆ ಒಂದು ಸ್ವಲ್ಪ ಬೇಳೆ ಬೇಳೆ ಇರಬೇಕಿದು, ಪೂರ್ತಿಯಾಗಿ ಸಣ್ಣ ಆಗಬಾರ್ದು. ಒಂದು ಸ್ವಲ್ಪ ಬೇಳೆ ಬೇಳೆ ಇದ್ದರೆ ಅದು ರುಚಿ ಬರುತ್ತೆ.
ನೋಡಿ, ಈ ರೀತಿ ಸ್ವಲ್ಪ ಬೇಳೆ ಬೇಳೆ ಇದ್ದರೆ ಚೆನ್ನಾಗಾಗುತ್ತೆ. ಇಷ್ಟು ಸಾಕೀಗಿದೆ. ಈಗ ಇದಕ್ಕೆ ನಾನು ಒಂದು ಬಟ್ಲ ಏನು ಬೇಳೆ ತೊಗೊಂಡಿದ್ದೆ ಅದೇ ಬಟ್ಲಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲನ ಕುಟ್ಟಿ ಪುಡಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ಇದು ನಂತರ ಇಲ್ಲಿ ಏಲಕ್ಕಿ ಇದ್ದರೆ ಏಲಕ್ಕಿನ ಹಾಕ್ಬೋದು ಕುಟ್ಟಿ. ನಮ್ಮದು ಏಲಕ್ಕಿ ಪೌಡ್ರ್ ಐತಿ. ಈ ಏಲಕ್ಕಿ ಪೌಡ್ರನ್ನ ನಾನು ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಹೊತ್ತು ಗ್ಯಾಸಿನ ಮೇಲೆ ಇಟ್ಟು ಬಿಸಿ ಮಾಡೋಕೆ ಇಡಬೇಕು. ಈಗ ಗ್ಯಾಸ್ ಮೇಲೆ ಇಟ್ಕೊಂಡು ಈ ಬೆಲ್ಲ ಕರಗೋವರೆಗೂ ಇದೇ ರೀತಿಯಾಗಿ ಕೈ ಆಡಿಸ್ತಾ ಹೋಗ್ಬೇಕು. ಬೆಲ್ಲ ಪೂರ್ತಿಯಾಗಿ ಕರಗಿ ನೀರಿನ ಅಂಶ ಅನ್ನೋದು ಬಿಡುತ್ತೆ ಇಲ್ಲಿ. ನೋಡಿ, ಈಗಿದು ಪರ್ಫೆಕ್ಟ್ ಆಗೈತಿ. ಇಷ್ಟಿದ್ರೆ ಸಾಕು. ಇದು ಬೆಲ್ಲದ ಬೇಳೆ ಅಂತೇಳಿ ಹೇಳ್ತಾರೆ. ಇದ್ರ ಜೊತೆಗೆ ಕುಚ್ಚು ಕಡುಬು ಮಾಡ್ತೀವಿ. ಅದು ಕುಚ್ಚು ಕಡುಬುನ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದು ಆಗ್ಯದ. ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆದುಬಿಟ್ರೆ ಮುಗೀತಿದು. ಹಿಟ್ಟನ್ನೆಲ್ಲ ಹದ ಮಾಡಿಕೊಂಡು ಈ ರೀತಿಯಾಗಿ ಸಣ್ಣ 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 ಉಳ್ಳೆಗಳಾಗಿ ಕಡ್ದು ಹಾಕ್ಕೋಬೇಕು. ಆಮೇಲೆ ಅವನ್ನ ಈ ರೀತಿಯಾಗಿ ರೌಂಡಾಗಿ ಮಾಡಿಕೊಂಡು ಪೂರಿ ಸೈಜಲ್ಲಿ ನಾವೀಗ ಇದನ್ನು ಲಟ್ಟಿಸ್ಬೇಕು. ಇಲ್ಲಿ ಒಂದು ಕಡಾಯಿ ಒಳಗೆ ಒಂದಿಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಗ್ಯಾಸ್ ಹಚ್ಕೊಂಡು ನೀರನ್ನು ಕಾಯೋಕೆ ಇಡೋಣ. ನೋಡಿ, ಗ್ಯಾಸನ್ನು ಹಚ್ಕೊಂಡಿದ್ದೀನಿ. ಈ ನೀರು ಚೆನ್ನಾಗಿ ಕುದಿ ಬರಬೇಕು.
ಈ ಕುದಿ ಕುದಿ ನೀರಿಗೆ ಒಂದು ಸ್ಪೂನು ಎಣ್ಣೆನ ಹಾಕ್ಕೋಬೇಕು. ಅಂದರೆ ಅವು ಕುಚ್ಚುಗಡುಬು ಒಂದಕ್ಕೊಂದು ಅಂಟೋದಿಲ್ಲ, ಬಿಡಿ ಬಿಡಿ ಬಿಡಿಯಾಗಿ ಬರ್ತವೆ. ಅದಕ್ಕೋಸ್ಕರ ನಾವು ಎಣ್ಣೆನ ಹಾಕ್ಕೋಬೇಕು. ಈ ರೀತಿ ನೀರು ಕುದಿಯೋವಾಗ ಈಗ ನಾವು ಲಟ್ಟಿಸ್ಕೊಂಡಿವಲ್ಲ, ಇವನ್ನ ನೀರಲ್ಲಿ ಈ ರೀತಿಯಾಗಿ ಬಿಡಬೇಕು. ಇವನ್ನ ಸ್ವಲ್ಪ ಹಾಗೆ ಮೆಲ್ಲಕ್ಕೆ ಕೈ ಆಡಿಸ್ಬೇಕು, ಭಾಳ ಮಾಡಬಾರ್ದು. ಎಣ್ಣೆ ಹಾಕಿದ್ರಿಂದ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬೇಯಬೇಕು. ಇವು ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ನೋಡ್ರಿ, ಈಗ ಇವೆಲ್ಲವೂ ಕುದ್ಕೊಂಡವು ನೀರೊಳಗೆ. ಈಗ ಇದನ್ನು ತಕ್ಕೋಬೇಕು. ಎಲ್ಲ ನೀರನ್ನು ಈ ರೀತಿ ಎಲ್ಲ ಇದಾಗಿ ಇದಕ್ಕೆ ನೀವು ನೀರು ಹಿಡಿಯೋ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಹಾಕ್ಕೋಬೇಕು. ನಾನಿಲ್ಲಿ ಬಿದಿರು ಪುಟ್ಟೆನ ತೊಗೊಂಡಿದ್ದೀನಿ. ಈ ಬಿದಿರು ಪುಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಿದ್ರೆ ಇವನ್ನ ಸ್ವಲ್ಪ ಆರಿದ ಮೇಲೆ ಬಿಡಿ ಬಿಡಿಯಾಗಿ ಮತ್ತೆ ಬೇರೆ ಪಾತ್ರೆಯಲ್ಲಿ ಹಾಕ್ಬೋದು. ಇದು ಎಲ್ಲದು ನೀರಲ್ಲಿ ಬೇಯಿಸ್ಕೊಂಡು ಈ ರೀತಿ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಈ ಸುಡ್ತಿರ್ತಾವಲ್ಲ, ತೆಗಿಯೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ತಣ್ಣೀರನ್ನು ಹಾಕ್ಕೋಬೇಕು. ಈ ರೀತಿ ಈ ರೀತಿ ತಣ್ಣೀರು ಹಾಕ್ಕೊಂಡು ಈಗ ಒಂದೊಂದೇ ಒಂದೊಂದೇ ತೆಗೆದು ನಾವು ಬೇರೆ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಈ ರೀತಿಯಾದಂಥ ಒಂದು ಪಾತ್ರೆನ ತೊಗೊಂಡು ಇದಕ್ಕೆ ಅಡಾಲವಾಗಿ ನಾವು ಹಾಕ್ತಾ ಹೋಗಬೇಕು. ಈಗ ಇದನ್ನು ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಮಡಚ್ಕೊಂಡಿರುತ್ತೆ, ಅದನ್ನೇನಿಲ್ಲ ಈ ರೀತಿಯಾಗಿ ಬಿಡಿಸಿ ನೋಡಿ. ತುಂಬಾ ಸುಡಕತ್ತಾವು, ಭಾಳ ಸುಡಕತ್ತಾವು. ಇನ್ನು ಹಂಗೆ ಸುಡ್ತಿದಂಗೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ತೆಗಿತಾ ಹೋಗಿ, ಏನೂ ಆಗಲ್ಲ, ನೀಟಾಗಿ ಬರುತ್ತೆ. ಎಣ್ಣೆ ಹಾಕಿರೋದ್ರಿಂದ ತುಂಬ ಜರಿತಾವ. ಮೆಲ್ಲಕ್ಕೆ ಬಿಡಿಸ್ಕೊತ ಹೋಗಿ ನೋಡಿ, ಇನ್ನೂ ಸುಡ್ದು ಸುಡ್ತಾವು, ತುಂಬಾ ಸುಡಕತ್ತಾವ. ಅದಕ್ಕೆ ಈ ಬಿದಿರು ಪುಟ್ಟಿಲಿ ಹಾಕ್ಕೊಳ್ಳೋದು. ಈ ರೀತಿಯಾಗಿ ಅಷ್ಟನ್ನು ಮಾಡ್ಕೊಂಬರೋಣ. ಇಲ್ಲಿ ನೋಡಿ, ಈ ರೀತಿಯಾಗಿ ಅಡಾಲಾಗಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ. ಈಗ ಪೂರ್ತಿ ತಣ್ಣಗಾಗ್ಯಾವ. ಈಗಿದು ನಾವು ಊಟ ಮಾಡೋಕೆ ರೆಡಿ ಐತಿ. ಬನ್ನಿ, ಒಂದು ತಟ್ಟೆನಲ್ಲಿ ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿಯಾಗಿ ನಮ್ಮದು ಇವತ್ತಿನ ರೆಸಿಪಿ ರೆಡಿ ಆಗ್ಯದ. ಸೂಪರಾದಂಥ ರೆಸಿಪಿ, ತಿನ್ನೋದಕ್ಕೂ ತುಂಬಾ ರುಚಿಯಾದ. ಬೇಸಿಗೆ ಕಾಲದಲ್ಲಿ ಚಪಾತಿ ತಿನ್ನೋದಕ್ಕೆ ಭಾಳ ಸೆಕೆ ಮತ್ತು ಸೆಕೆಯಲ್ಲಿ ಈ ಚಪಾತಿ ಅನ್ನೋದು ಜೀರ್ಣ ಆಗೋದಿಲ್ಲ ಜಾಸ್ತಿ ಅಂತೇಳ್ಬಿಟ್ಟು ಚಪಾತಿನೇ ಊಟ ಮಾಡೋದು ಬಿಟ್ಟುಬಿಡ್ತಾರೆ. ಆ ಚಪಾತಿ ಬದಲಾಗಿ ಈ ರೀತಿ ಮಾಡಿ, ಇದು ಮಾತ್ರ ಮಾಡಿದರೆ ಉಳಿಯೋದೇ ಇಲ್ಲ, ಎಲ್ಲ ಖಾಲಿ ಖಾಲಿಯಾಗಿ ಬಿಡುತ್ತೆ. ಭಾಳ ಅಂದ್ರೆ ಭಾಳ ರುಚಿ ಇರುತ್ತೆ. ಇವು ಎಲ್ಲ ಟೈಮಲ್ಲೂ ಅಂದರೆ ಒಂದೊಂದು ಟೈಮಲ್ಲಿ ನೈವೇ ಒಂದೊಂದು ಸಲ ನೈವೇದ್ಯಕ್ಕೆ ಇದೇ ಬೇಕು. ಕುಚ್ಚುಗಡುಬು ಮತ್ತು ಬೆಲ್ಲದ ಬೇಳೆ ಇದೇ ಬೇಕು, ಇದನ್ನೇ ಮಾಡ್ತಿರ್ತೀವಿ. ಕಾರ್ತಿಕ ಮನೆ ದೇವ್ರದ್ದು ಕಾರ್ತಿಕ ಎಳೆಯೋದಿದ್ರೆ, ಕಾರ್ತಿಕ ಹಚ್ಚೋದಿತ್ತಂದರೆ ಕೆಲವೊಂದು ಗಂಗಮ್ಮನ ಪೂಜೆಗೆ ಮತ್ತು ತೊಟ್ಲು ಪೂಜೆಗೆ ಇದನ್ನು ಮಾಡ್ತಾರೆ ಒಬ್ಬೊಬ್ರ ಮನೆಯಲ್ಲಿ. ನಮ್ಮ ತವ್ರ ಮನೆಯಲ್ಲಿ ಇದನ್ನು ಮಾಡ್ತಾರೆ. ಇದಂತೂ ಭಾಳ ರುಚಿ, ನಮಗಂತೂ ಭಾಳ ಇಷ್ಟ ಇದು. ನೀವು ಕೂಡ ಇದನ್ನು ಮಾಡಿಲ್ಲ ಅಂದ್ರೆ ಮಾಡಿಕೊಂಡು ಒಂದು ಸರ್ತಿ ಊಟ ಮಾಡಿ, ತುಂಬಾ ರುಚಿ ಐತಿ. ಹಾಗೆ ಇದನ್ನು ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತದನ್ನು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸೋದನ್ನು ಮಾತ್ರ ಬಿಡಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಮುಂದಿನ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.